ನಿಮ್ದು ತೊಳಲ್ಲ.
ಮಾರಿ ಏನ್ ಬಿಟ್ಟಿಲ್ಲ.
ಇಲ್ಲ, ಅಲ್ಲಿ ಹೋಗಿ ಬಿಡೋಂಗೆ ಮಾಡಿರ್ತಾರೆ. ಸ್ವಲ್ಪ ಮೇಲೆ ಕಟ್ಟಿರ್ತಾರೆ, ಅಲ್ಲೇ ಆಟ ಇದು ಮಾಡ್ತಾರೆ.
ಹ್ಮ್.
ಸುಮ್ಮ ಇಲ್ಲಿ ಕುಂತಾರ ಇದು
ಅಲ್ಲದ ನಾವು ಅಲ್ಲೇ ತೋರು ಮರ.
ಬಾರೋ ಬಾ ಆದ್ರ ಅವ ಅಡ್ಡ ಹೊಂಟ.
ಭಯ ಅನ್ಸ್ತದೆ.
ತಡಿ ತಡಿ, ಅವ್ರು ತೊಗೊಬಿಡ್ತಾರೆ. ಬಿಡತ್ತ. ಯಾರು ಸಜ್ಜ ಗಾಡಿ ಅದಾವ ಅಂತಾರ.
ಎಸ್ ರಾಧಾಕೃಷ್ಣ ಪ್ರಾಥಮಿಕ ಶಾಲೆ ನಾಗರಾಳದಲ್ಲಿ ಸುಮಾರು ನಾ ಏನು ಶಾಲೆ ಸ್ಕೂಲ್ ತೊಗೊಂಡ್ಮೇಲೆ ಇವನು ವಾಚ್ಮನ್ ಅಂಥೇಳಿ ನಾಗಪ್ಪ ತೋಳ್ ನಾಗಪ್ಪ ಬಸಪ್ಪ ತೋಳಂಬಟ್ಟಿ ಅಂತೇಳಿ ನನ್ನ ಕೆಲ್ಸಕ್ಕೆ ಬರ್ತಾಯಿದ್ದ. ಮೊದಲು ಸಹಿತ ನನ್ನ ಕಾಮಗಾರಿ ನಾನು ಗುತ್ತಿಗೆದಾರ ಕೆಲಸ ಮಾಡೋ ಮುಂದೆ ಅವನ ವಾಚ್ಮನ್ ಕೆಲಸ ಸುಮಾರು ಹದಿನೈದು ವರ್ಷಗಳ ಸೇವೆಯನ್ನು ನಮ್ಮ ನನ್ನ ಕಡೆ ಕೆಲಸ ಮಾಡಿದ್ದಾನೆ. ಸುಮಾರು ಈಗ ಹದಿನೆಂಟು ಇಪ್ಪತ್ತು ದಿವಸಗಳ ಹಿಂದೆ ಒಬ್ಬ ಏನೋ ಒಂದು ನವೋದಯ ಮೊರಾರ್ಜಿ ವಸತಿ ನಿಲಯಕ್ಕೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಒಬ್ಬ ರಿಟೈರ್ಡ್ ಪ್ರಿನ್ಸಿಪಾಲ್ ಅಂತೇಳಿ ಒಬ್ಬ ತೊಗೊಂಡಿದ್ದೆ. ಅವನು ನಮ್ಮ ಶಾಲೆಗಿನ ಪ್ರಿನ್ಸಿಪಾಲ್ ಅಲ್ಲ, ಬಟ್ ಅವನೊಂದು ಕೋಚಿಂಗ್ ಕೊಡಲಿ ಅಂತೇಳಿ ನಾನು ತೊಗೊಂಡಿದ್ದೆ. ಈಗ ನಿನ್ನಿನ ದಿವಸ ನಾನು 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 ನಿನ್ನೆ ದಿವಸ ಶಾಲೆಗೆ ನಾನು ಹೋಗಿದ್ದಿಲ್ಲ. ಬೆಳಗ್ಗೆ ಏಳು ಗಂಟೆಗೆ ನನಗೆ ಫೋನ್ ಬಂತು, ಅವನಿಂದನೇ, ರಾಠೋಡ್ ಸರಿಂದ ಫೋನ್ ಬಂತು. ಸರ್, ನಾವು ನಾಗೇಶ ಜಗಳಾಡಿದ್ರಿ, ಜಗಳಾಡಿ ಏನು ಮಾಡಿದ್ರಪ್ಪ ಅಂತ ಕೇಳಿದಾಗ, ಇಲ್ಲ ಸರ್, ನಾವು ನೀರು ಕಾಸಲಿಕ್ಕೆ ಒಂದು ಸ್ವಲ್ಪ ನೀರು ಹೆಚ್ಚು ಕಾಸು ಅಂತಂದು ಕಾಸು ಅಂತ ಹೇಳಿದೆ. ಅವ ನಾನು ನೀನು ಎಷ್ಟು ಸ್ನಾನ ಮಾಡ್ತೀರಿ ಅಷ್ಟು ಕಾಸು ಕೊಡ್ತೀನಿ, ಹೆಚ್ಚಿಗೆ ಕಾಸಕ್ಕಾಗೋಲ್ಲ ಅಂತಂದಿಷ್ಟು ಹೇಳಿದ. ಮುಂದೆ ಆರು ಗಂಟೆಗೆ ಆರೂವರೆಗೆ ಲೈಟ್ ತೆಗಿಬೇಕಾಗಿತ್ತು ನಮ್ಮ ಶಾಲೆದು. ಲೈಟ್ ತೆಗೀರಂತ ನಾ ಹೇಳಿದೆ. ಅವ್ನು ನನ್ನ ಟೈಮ್ ಸರಿ ಲೈಟ್ ತೆಗಿತೀನಿ, ನಿಮ್ಮಿಂದ ನಾ ಏನು ಹೇಳ್ಸೋಬೇಕಾಗಿಲ್ಲ ಅಂತ ಹೇಳಿದೆ. ಹೇಳಿದ ಕೂಡಲೇ ನಾವು ಅವ್ರಿಗೆ ಅವ್ರಿಗೆ ವಾಗ್ವಾದ ಆಗಿ ಅದು ಮುಂದೆ ಏನು ವಾಗ್ವಾದ ನಾನು ನೋಡಿಲ್ಲ, ಯಾಕೆ ನಾನು ಬಾಗ್ಬಿಟ್ಟಿರ್ತೀನಿ. ವಾಗ್ವಾದ ಆದಾಗ ಅದು ಸಿಟ್ಟಿನಿಂದ ಅವ ಇಬ್ಬರು ಮತ್ತೆ ಜಗಳ ಬಿಟ್ಟಾರ ಅದನ್ನು. ಜಗಳ ಬಿಡೋ ಕಾಲಕ್ಕೆ ನೀರು ಕಾಸಕ್ಕೆ ಹೋಗಿ ಹಿಂಬುರ್ಕಿ ಹೋಗಿ ಕಟ್ಗೆಲೆ ಹೊಡೆದು ಅದು ಉದ್ದೇಶಪೂರ್ವಕ ಉದ್ದೇಶಪೂರ್ವಕ ಅಂತೇನಿಲ್ಲ, ಸುಮಾರು ಹೆಚ್ಚಿನ ಗಾಯಪಡಿಸಿ ಅವನಿಗೆ ಸಾಯುವಂಥ ಪರಿಸ್ಥಿತಿ ಮಾಡಿಟ್ಟ ರಿಟೈರ್ಡ್ ಪ್ರಿನ್ಸಿಪಾಲ. ಆ ಒಂದು ಬಡ ಅವನ ಅವ್ರಿಗೆ ಅವ್ರನ್ನ ಅವನ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ಫ್ಯಾಮಿಲಿ ಅದು. ಮುಂದಿನ ದಿವಸದೊಳಗೆ ಅವ್ರಿಗೆ ಏನು ತೊಂದರೆ ಆಗಬಾರ್ದು ನೋಡ್ಕೊಂಡು ಹೋಗುವಂಥ ಜವಾಬ್ದಾರಿ.
ಎಷ್ಟು ಜನ ಮಕ್ಕಳು, ಯಾರ್ಯಾರು ಇರ್ತಾರೆ ಸರ್ ಫ್ಯಾಮ್ಲಿ ಅವರು?
ಅವರು ಯಾರು ರೀ?
ಅವು ಸತ್ತವನ್.
ಮತ್ತು ಮೂರು ಜನ ಗಂಡು ಮಕ್ಕಳು.
ಹ್ಞೂ.
ಒಬ್ಬ ವಿಠಲ್ ಅನ್ನೋ ಆರ್ಮಿ ಒಳಗಿದ್ದಾನೆ, ಒಬ್ಬ ಮಲ್ಲಪ್ಪ ಅಂತೇಳಿ, ಒಬ್ಬ ಗಣಪತಿ ಅಂತೇಳಿ.
ಹ್ಞೂ.
ವಿಠಲಾಗ ಅವ ಈಗೇನು ಅವ್ನು ಸುದ್ದಿ ಮುಟ್ಟಿರ್ಬೇಕು, ಬರ್ಲಿಕ್ಕಿದ್ದಾನೆ. ಈಗ ಅವ್ನು ಮಲ್ಲಪ್ಪ ಅವಂಗೂ ಆಪ್ರೇಷನ್ ಆಗಿಬಿಟ್ಟೈತಿ. ಪಾಪ ಹೆಣ್ಮಗಳಿಗೂ ಸಹ ಆರಾಮಿಲ್ಲ, ಕ್ಯಾನ್ಸರ್ ಆಗಿಬಿಟ್ಟಿದೆ.
ಹ್ಞೂ.
ಹಿಂಗಾಗಿ ಅವರು ಆ ನಾಗಪ್ಪನ ಮೇಲೆ ಅವಲಂಬಿತರಾಗಿದ್ದರು. ಅಂಥ ಫ್ಯಾಮ್ಲಿ ನಾವು ಇವತ್ತಿನ ದಿವಸ ಭಯಂಕರ ನನಗಂತೂ ನೋವು ಅನಿಸ್ತು. ಯಾಕಂದ್ರೆ ನನ್ನ ಕಡೆ ಹದಿನೈದು ವರ್ಷ ಆತು ಒಂದು ದುಡಿದು ನಾವು ಒಂದು ಅಣ್ಣ ತಮ್ಮ.